ಪ್ರೀತಿಯ Navodaya ವಿದ್ಯಾರ್ಥಿಗಳಿಗೆ Ganesh ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ದಿನ ಈ ಸಮರೂಪದ ಆಕೃತಿಗಳಿಗೆ ಸಂಬಂಧಪಟ್ಟಂತಹ ಈ ಒಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನೋಡಿ, ಈಗ ಈ ಒಂದು ಒಂದನೇ ಪ್ರಶ್ನೆಯಲ್ಲಿ ಈ ಒಂದು ಆಕೃತಿ ಥರನೇ ಇಲ್ಲಿ ಯಾವ ಆಕೃತಿ ಇದೆ ಎಂಬುದನ್ನು ನಾವು ಕಂಡುಹಿಡಿಬೇಕು. ಇವಾಗ ನೋಡಿ, ಈ ಎ ಬಿ ಸಿ ಡಿನಲ್ಲಿ ಎ ಒಂದು ಇದಕ್ಕೆ ಸರಿ ಆಗೋಲ್ಲ, ನಿಮಗೆ ಯಾಕೆ ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ. ನೋಡಿ, ಬಿ ನೋಡಿ, ಬಿ ಸ್ವಲ್ಪ ಸೇಮ್ ಬರುತ್ತೆ. ನೋಡಿ, ಸಿ ಕೂಡ ಬರೋದಿಲ್ಲ. ನೋಡಿ, ಇಲ್ಲಿ ವೃತ್ತ ಇಲ್ಲಿದೆ, ಇಲ್ಲಿ ವೃತ್ತ ಇಲ್ಲಿದೆ. ಇದಕ್ಕೆ ಡಿ ಕೂಡ ಬರೋದಿಲ್ಲ. ಡಿ ಯಾಕೆ ಬರಲ್ಲ ಅಂತ ನೋಡಿ, ಇಲ್ಲಿ ವೃತ್ತ ಇಲ್ಲಿ ಸೇರಿಲ್ಲ, ಇಲ್ಲಿ ವೃತ್ತ ಸೇರಿದೆ. ಇದಕ್ಕೆ ಎ ಕೂಡ ಆಗಲ್ಲ, ಯಾಕೆಂದರೆ ಎ ಇಲ್ಲಿ ವೃತ್ತ ದೊಡ್ಡದಿದೆ, ಇಲ್ಲಿ ಸಣ್ಣದಿದೆ. ನೋಡಿ, ಈ ಬಿ ಕರೆಕ್ಟ್ ಆಗುತ್ತೆ ಇದಕ್ಕೆ. ಇದಕ್ಕೆ ಆನ್ಸರ್ ಬಿ ಕರೆಕ್ಟ್ ಆಗುತ್ತೆ. ನೋಡಿ, ನಂತರ ಎರಡನೇ ನೋಡಿ, ಇದಕ್ಕೆ ಇದೇ ಥರ ಅಂದರೆ ಸಮರೂಪದ ಆಕೃತಿಯಲ್ಲಿ ಇದೇ ಥರ ಆಕೃತಿ ಯಾವುದಿದೆ ಅಂತ ಕಂಡುಹಿಡಿಬೇಕು. ನೋಡಿ, ಇದಕ್ಕೆ ಎ ಬರಲ್ಲ, ಯಾಕೆಂದರೆ ಬಾಣದ ಗುರುತು ವಿರುದ್ಧ ದಿಕ್ಕಿನಲ್ಲಿದೆ, ಹಾಗಾಗಿ ಬರೋದಿಲ್ಲ. ಮತ್ತು ಬಿ ಕೂಡ ಬರೋದಿಲ್ಲ, ಯಾಕೆಂದರೆ ಬಿನಲ್ಲಿ ಒಂದು ಎರ ಗೆರೆ ಎಕ್ಸ್ಟ್ರಾ ಬಂದಿದೆ. ಸಿ ಕೂಡ ಬರೋದಿಲ್ಲ, ಯಾಕಪ್ಪ ಅಂದರೆ ಇಲ್ಲೂ ಕೂಡ ಗೆರೆ ಎಕ್ಸ್ಟ್ರಾ ಬಂದಿದೆ. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಡಿ ಆನ್ಸರ್, ಎರಡನೇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ, ಸಿ ನೋಡೋಣ ಈಗ. ಇದಕ್ಕೆ ಎ ಕೂಡ ಬರೋದಿಲ್ಲ, ಯಾಕೆಂದರೆ ನೋಡಿ ಇಲ್ಲಿ ಬಾಣದ ಗುರುತಿದೆ, ಇಲ್ಲಿ ಬಾಣದ ಗುರುತು ಇಲ್ಲ. ಬಿ ಕೂಡ ಆಗೋದಿಲ್ಲ. ಬಿ ಯಾಕಾಗೋದಿಲ್ಲ ಅಂದರೆ ಇಲ್ಲಿ ನೋಡಿ, ಇದು ಬಾಣ ಸಣ್ಣದಿದೆ, ದೊಡ್ಡದಿದೆ. ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಡಿ ಕೂಡ ಆಗೋದಿಲ್ಲ. ಡಿ ಕೂಡ ಯಾಕೆ ಆಗೋದಿಲ್ಲ ಅಂದರೆ ಇದು ಸಣ್ಣದಿದೆ, ಇಲ್ಲಿ ದೊಡ್ಡದಿದೆ. ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ, ನಾಲ್ಕನೇದು ನೋಡಿ, ಇದಕ್ಕೆ ನೋಡಿ ನೋಡ್ತಾ ಹೋದಾಗ ನೋಡಿ ನೀವು ಸೂಕ್ಷ್ಮ ಗಮನಿಸ್ಬೇಕಿಲ್ಲಿ. ನಿಮಗೆಲ್ಲ ಸೇಮ್ ಥರನೇ ಕಾಣಿಸುತ್ತೆ, ಆದರೆ ನೀವು ಯಾವುದಲ್ಲ ಅಂತ ಮೊದಲು ಕಂಡುಹಿಡ್ಕೊಳ್ಳಿ. ಆಗ ನಿಮಗೆ ಉತ್ತರವನ್ನು ಹುಡುಕ್ಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈ ನಾಲ್ಕರಲ್ಲಿ ನೋಡಿ ಡಿ ಆಗೋದಿಲ್ಲ. ನೋಡಿ, ಇಲ್ಲಿ ವೃತ್ತ ಗೆರೆ ಹೊರಗೆ ಬಂದಿದೆ, ಒಳಗೆ ಬಂದಿದೆ, ಇದು ಕೂಡ ಆಗೋದಿಲ್ಲ. ಯಾಕಪ್ಪ ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಇಲ್ಲಿ ನೋಡಿ ಸ್ಪೇಸ್ ಇಲ್ಲಿ ಕಮ್ಮಿ ಇದೆ, ಇಲ್ಲಿ ಸ್ಪೇಸ್ ಜಾಸ್ತಿ ಇದೆ. ನೋಡಿ, ಬಿ ಕೂಡ ಆಗೋದಿಲ್ಲ. ಬಿ ಇಲ್ಲಿ ಇಂಟು ಐತೆ, ಬರೋಲ್ಲ. ಅದಕ್ಕೆ ಯಾವ್ದು ಬರಲ್ಲ ಅಂತ ತಗೊಂಬಿಡಿ ಫಸ್ಟು. ನೋಡಿ, ಎ ಸೇಮ್ ಇದೆ, ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಹಾಗಾಗಿ ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ ಐದನೇ ಪ್ರಶ್ನೆಗೆ ನೋಡಿ, ಐದನೇ ಪ್ರಶ್ನೆಗೆ ಉತ್ತರ ಹೆಂಗೆ ಕಂಡುಹಿಡಿಬೇಕಂತ ಹೇಳ್ತೀನಿ ನಿಮಗೆ ಇವಾಗ. ಎಲ್ಲವೂ ಸೇಮ್ ಕಂಡಂಗೆ ಕಾಣ್ತವೆ, ಆದರೆ ಫಸ್ಟ್ ಯಾವುದೆಲ್ಲ ತಗೊಂಬಿಡಿ. ನೋಡಿ, ಡಿ ಆಗೋದಿಲ್ಲ, ಇಲ್ಲೊಂದು ಗೆರೆ ಎಕ್ಸ್ಟ್ರಾ ಬಂದಿದೆ, ಡಿ ಬರೋದಿಲ್ಲ. ನೋಡಿ, ಸಿ ಕೂಡ ಬರೋದಿಲ್ಲ. ಸಿನಲ್ಲಿ ಏನಾಗಿದೆ, ಇಲ್ಲಿ ಗೆರೆಗಳು ನಾಲ್ಕು ಬಂದಿದ್ದಾವೆ, ಇಲ್ಲಿ ಎರಡೇ ಗೆರೆ ಇದ್ದಾವೆ ಒಳಗಡೆ, ಹಾಗಾಗಿ ಸಿ ಬರೋದಿಲ್ಲ. ಬಿ ಬಿ ಸೇಮ್ ಇದೆ ನೋಡಿ, ಎ ಆಗೋದಿಲ್ಲ, ಯಾಕೆಂದರೆ ಇಲ್ಲೊಂದು ಗೆರೆ ಇಲ್ಲ, ಇಲ್ಲೊಂದು ಗೆರೆ ಎಕ್ಸ್ಟ್ರಾ ಆಗಿದೆ, ಅದಕ್ಕೆ ಆನ್ಸರ್ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೀವು ಭಾಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ಆಮೇಲೆ ಯಾವುದಲ್ಲ ಅಂತೇಳಿ ತೆಗೆದುಬಿಟ್ರೆ ನಿಮಗೆ ಉತ್ತರ ಹುಡುಕ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ, ನೋಡಿ, ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ವೀಕ್ಷಣೆ ಮಾಡ್ತಿರೋ ಎಲ್ಲ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ನಾವು ಲೆಕ್ಕವನ್ನು ಮುಂದುವರಿಸೋಣ. ನೋಡಿ, ಆರನೇದಕ್ಕೆ ಸಮೀಪ ಸಮಮಿತಿ ಆಕೃತಿಯಲ್ಲಿ ಯಾವುದಪ್ಪ ಸಮ ಆಗುತ್ತೆ ಅಂದರೆ, ನೋಡಿ, ಇದಕ್ಕೆ ಎ ಬಿ ಸಿ ಡಿನಲ್ಲಿ ಎ ಕೂಡ ಬರೋಲ್ಲ. ಎ ಯಾಕೆ ಬರಲ್ಲ ಅಂತಂದರೆ, ಇಲ್ಲಿ ನೋಡಿ, ಇದು ಈ ಒಂದು ನೋಡಿ ಆಕೃತಿ, ಇದು ಯಾವ ರೀತಿ ಇದೆ, ಇದು ಯಾವ ರೀತಿ ಇದೆ, ತಲೆ ಕೆಳಗಾಗಿದೆ, ಬರಲ್ಲ ಇದು. ಇನ್ನು ಬಿ ಬಿ ಕೂಡ ಬರಲ್ಲ, ಯಾಕೆಂದರೆ ಇಲ್ಲೊಂದು ಚಿಕ್ಕಿ ಬಂದಿದೆ, ಗೆರೆ ಬಂದಿದೆ, ಇಲ್ಲಿ ಗೆರೆ ಇಲ್ಲ. ನೋಡಿ, ಸಿ ಕರೆಕ್ಟ್ ಆಗುತ್ತೆ ಇದಕ್ಕೆ. ಡಿ ಕೂಡ ಕರೆಕ್ಟ್ ಆಗಲ್ಲ, ಯಾಕೆಂದರೆ ಡಿನಲ್ಲಿ ಸಿಂ ಇಮ್ ಇಂಟು ಆಗಿದೆಯಲ್ಲ, ಇಲ್ಲಿ ಎಲ್ಲೂ ನಡುವೆ ಗೆರೆ ಬಂದಿಲ್ಲ, ಇಲ್ಲಿ ಗೆರೆ ಇದೆ ನೋಡಿ ಇಲ್ಲಿ. ಹಾಗಾಗಿ ಇದಕ್ಕೆ ಆನ್ಸರ್ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಾವು ಅದಕ್ಕೆ ಪ್ರತಿ ಸರಿ ಹೇಳ್ತೀನಿ ಮಕ್ಕಳೇ, ಯಾವುದಲ್ಲ ಅಂತ ತಗೊಂಬಿಡಿ ಫಸ್ಟು, ಆವಾಗ ನಿಮಗೆ ಆನ್ಸರ್ ಗ್ಯಾರಂಟಿ ಪಕ್ಕ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಬರ್ತದೆ. ನೋಡಿ, ಏಳನೇದು, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, ಬಿ ಕರೆಕ್ಟ್ ಆಗಲ್ಲ. ನೋಡಿ, ಬಿನಲ್ಲಿ ವೃತ್ತ ಇಲ್ಲ, ಸಿನಲ್ಲಿ ನೋಡಿ ಏನಾಗಿದೆ ಅಂದರೆ, ಸಿನಲ್ಲಿ ಏನಾಗಿದೆ ನೋಡಿ, ಈ ಒಂದು ಚಿಹ್ನೆ ನೋಡಿ, ಇಲ್ಲಿ ಚಿಹ್ನೆ, ಇಲ್ಲಿ ಚಿಹ್ನೆ ನೋಡಿ ವ್ಯತ್ಯಾಸ ಇದೆ. ಡಿನಲ್ಲಿ ನೋಡಿ ಎಷ್ಟು ವ್ಯತ್ಯಾಸ ಇದೆ, ಡಿನಲ್ಲಿ ಸಾಕಷ್ಟು ವ್ಯತ್ಯಾಸ ಇದೆ ನೋಡಿ. ಇಲ್ಲಿ ಜಾಗ ಸ್ಪೇಸ್ ಬಿಟ್ಟಿಲ್ಲ, ಇಲ್ಲಿ ಸ್ಪೇಸ್ ಐತಿ ಇಲ್ಲಿ, ಹಾಗಾಗಿ ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಎಂಟನೇ ನೋಡಿ ಇವಾಗ, ಎಂಟನೇ ನೋಡಿ ಎಲ್ಲ ಸೇಮ್ ಥರ ಕಾಣಿಸುತ್ತೆ. ಫಸ್ಟ್ ಅಲ್ಲ ಯಾವುದಲ್ಲ ಅಂತ ತಗೊಂಬಿಡಿ ನೋಡೋಣ. ಇದು ನೋಡಿ, ಇದು ಎ ಬರೋದಿಲ್ಲ. ಇಲ್ಲಿ ನೋಡಿ, ಇದು ಇದು ಯಾವ ಚಿಹ್ನೆ ಹೆಂಗಿದೆ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಚಿಹ್ನೆ ಹೆಂಗಿದೆ, ಬರೋಲ್ಲ. ಬಿ ಕೂಡ ಬರೋಲ್ಲ, ಸೇಮ್ ಇದು ಹೆಂಗೆ ನೋಡಿ, ಇದು ನೋಡಿ, ಈ ಚಿಹ್ನೆ ಇಲ್ಲಿ ಇಲ್ಲಿ ಹೇಗಿದೆ, ಇಲ್ಲಿ ಹೇಗಿದೆ ನೋಡ್ಕೊಳ್ಳಿ, ವ್ಯತ್ಯಾಸ ಇದೆ ತಾನೆ, ಹಾಗಾಗಿ ಬಿ ಕೂಡ ಬರೋಲ್ಲ. ಸಿ ನೋಡಿ ಸೇಮ್ ಇದೆ, ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಡಿ ಕೂಡ ಬರೋದಿಲ್ಲ, ಯಾಕಪ್ಪ ಅಂದರೆ ಇಲ್ಲಿ ಕೂಡ್ಕೊಂಡ್ಬಿಟ್ಟಿದೆ, ಇಲ್ಲಿ ಕೂಡಿಲ್ಲ ನೋಡಿ, ಸ್ಪೇಸ್ ಖಾಲಿ ಬಿಟ್ಟಿದೆ, ಜಾಗ ಇಲ್ಲಿ ಖಾಲಿ ಇದೆ ನೋಡಿ, ಇಲ್ಲಿ ಇಲ್ಲಿ ಕೆಳಗಡೆ ಜಾಗ ಖಾಲಿ ಇದೆಯಲ್ಲ, ಇಲ್ಲಿ ಖಾಲಿ ಇಲ್ಲ, ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಒಂಬತ್ತನೇದು ಎಲ್ಲ ಸೇಮೇ ಕಾಣ್ತವೆ, ಬಟ್ ನೀವು ಸೂಕ್ಷ್ಮ ಗಮನಿಸಬೇಕು. ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, ಬಿ ಆನ್ಸರ್ ನೋಡಿ ಕರೆಕ್ಟ್ ಆಗಲ್ಲ. ಯಾಕೆ ಅಂತ ನೋಡಿ, ಇಲ್ಲಿ ನೋಡಿ, ಇದು ಬಾಣ ಈ ಕಡೆ ಇದೆ, ಇಲ್ಲಿ ಬಾಣ ಇಲ್ಲ, ಈ ಕಡೆ ಉಲ್ಟಾಗಿದೆ. ಸಿ ನೋಡಿ ಹಿಂಗೆ ಬಂದಿದೆ, ಇಲ್ಲಿ ನೋಡಿದ್ರೆ ಈ ಥರ ಇದೆ, ಸಿ ಕೂಡ ಬರಲ್ಲ, ಡಿ ಕೂಡ ಬರಲ್ಲ, ನೋಡಿ ಈ ಥರ ಇದೆ, ಇಲ್ಲಿ ಈ ಥರ ಇದೆ. ಹಾಗಾಗಿ ಆಕೃತಿಗಳಿರ್ತಕ್ಕಂಥ ವ್ಯತ್ಯಾಸವನ್ನು ಕಂಡುಹಿಡ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ಆನ್ಸರ್ ಮಾಡ್ಬೋದು. ನೋಡಿ, ಹತ್ತನೇ ನೋಡಿ, ಎ ಕೂಡ ಇಲ್ಲಿ ಆಗೋಲ್ಲ. ಯಾಕೆಂತ ನೀವು ಸೂಕ್ಷ್ಮ ಗಮನಿಸ್ಬೇಕಿಲ್ಲಿ. ಇಲ್ಲಿ ನೋಡಿ, ಇಲ್ಲಿ ರೇಖೆ ಇಲ್ಲ, ಇಲ್ಲಿ ರೇಖೆ ಇದೆ, ಎ ಬರಲ್ಲ. ಬಿ ನೋಡಿ, ಬಿ ಏನಾಗಿದೆ, ಎಲ್ಲ ಕಡೆ ರೇಖೆ ಬಂದಿದ್ದಾವೆ, ಇಲ್ಲಿ ರೇಖೆ ಇಲ್ಲಿಲ್ಲ, ಇಲ್ಲಿ ರೇಖೆ ಇದೆ, ಬಿ ಕೂಡ ಬರಲ್ಲ. ಸಿ ಕೂಡ ಬರಲ್ಲ. ಸಿ ನೋಡಿ, ಇಲ್ಲಿ ರೇಖೆ ಬಂದಿದೆ, ಇಲ್ಲಿ ರೇಖೆ ಇಲ್ಲ. ಡಿನಲ್ಲಿ ನೋಡಿ ರೇಖೆ ಇಲ್ಲ, ಇಲ್ಲಿ ರೇಖೆ ಇಲ್ಲ, ಸೇಮ್ ಆಗಿದೆ. ಹಾಗಾಗಿ ಇದಕ್ಕೆ ಆನ್ಸರ್ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ Navodaya ವಿದ್ಯಾರ್ಥಿಗಳೇ, ಎಲ್ಲ ವೀಕ್ಷಕರು ನಿನ್ನ ದಯವಿಟ್ಟು ಈ Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ನೆಕ್ಸ್ಟ್ ಈಗ ಮುಂದುವರ್ಸೋಣ ಲೆಕ್ಕವನ್ನು. ನೋಡಿ, ಎನಲ್ಲಿ ಒಂದನೇದರಲ್ಲಿ ಎ ಬರೋದಿಲ್ಲ. ನೋಡಿ, ಯಾಕೆ ಅಂತ ನೀವು ಸೂಕ್ಷ್ಮ ಗಮನಿಸಬೇಕಿಲ್ಲಿ. ಈ ನೋಡಿ, ಇಲ್ಲೊಂದು ರೇಖೆ ಇಲ್ಲ, ಇಲ್ಲಿ ರೇಖೆ ಇದೆ, ಎ ಬರಲ್ಲ. ನೋಡಿ, ಬಿ ಸೇಮ್ ಆಗುತ್ತೆ, ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಸಿ ಬರೋಲ್ಲ. ಸಿ ನೋಡಿ ಎರಡು ಚುಕ್ಕಿ ಕೊಟ್ಟಿದ್ದಾನೆ, ಇಲ್ಲಿ ಒಂದೇ ಚುಕ್ಕಿ ಇದೆ. ನೋಡಿ, ಡಿನಲ್ಲಿ ಇಲ್ಲೊಂದು ಯಾವುದೋ ಒಂದು ಚಿಹ್ನೆ ಕೊಟ್ಟಿದ್ದಾನೆ, ಇಲ್ಲಿ ಚಿಹ್ನೆ ಇಲ್ಲ, ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೀವು ಎಕ್ಸಾಮಲ್ಲಿ ಗಡಿಬಿಡಿ ಮಾಡ್ಕೊಬೇಡಿ, ಭಾಳ ಸಮಾಧಾನವಾಗಿ, ಅಂದರೆ ಸಮಾಧಾನ ಅಂದರೆ ಇಲ್ಲಿ ನೀವು ಮಾಡ್ತಕ್ಕಂತಹ ಒಂದು ಅಬ್ಸರ್ವೇಷನ್, ಸೂಕ್ಷ್ಮವಾದ ಅಬ್ಸರ್ವೇಷನ್ಗೆ ಇಲ್ಲಿ ವ್ಯಾಲ್ಯೂ ಇರ್ತದೆ. ನೋಡಿ, ಆನ್ಸರ್ ಎಲ್ಲರೂ ಮಾಡ್ತಾರೆ, ಆದರೆ ಆ ಕ್ಷಣದಲ್ಲಿ ಕರೆಕ್ಟಾಗಿ ಆನ್ಸರ್ ಮಾಡೋ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕಗಳು ಬರ್ತವೆ. ಹಾಗಾಗಿ ನೀವು ಸೂಕ್ಷ್ಮ ಗಮನಿಸ್ಬೇಕಿಲ್ಲಿ. ನೋಡಿ, ಎರಡನೇದಕ್ಕೆ ನೋಡಿ, ಇಲ್ಲಿ ಎರಡನೇದಕ್ಕೆ ಹೆಂಗಿದೆಯಪ್ಪ ಅಂದರೆ ನೋಡ್ತಾ ಹೋಗಿ. ನೋಡಿ, ಎಲ್ಲ ಸೇಮ್ ಇದೆ, ಎ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ನೋಡಿ, ಬಿ ನೋಡಿ, ಬಿ ಕರೆಕ್ಟ್ ಆಗಲ್ಲ. ಬಿ ಯಾಕೆ ಕರೆಕ್ಟ್ ಆಗಲ್ಲ ನೋಡ್ಕೊಳ್ಳಿ, ಅಬ್ಸರ್ವೇಷನ್ ಮಾಡಿ. ಇಲ್ಲೊಂದು ಗೆರೆ, ಇಲ್ಲಿ ಗೆರೆ ಎಕ್ಸ್ಟ್ರಾ ಬಂದಿಲ್ಲ, ಇಲ್ಲಿ ಎಕ್ಸ್ಟ್ರಾ ಗೆರೆ ಐತೆ ಇಲ್ಲಿ. ಸಿ ಕೂಡ ಬರೋಲ್ಲ. ಸಿ ಯಾಕೆ ಬರೋಲ್ಲ ನೋಡ್ಕೊಳ್ಳಿ. ಇಲ್ಲಿ ಇಲ್ಲೊಂದು ನೋಡಿ, ಇಲ್ಲೇನಾಗಿದೆ ಅಂದರೆ ಇಲ್ಲಿ ನೋಡಿ ಒಳಗಡೆ, ಇಲ್ಲಿ ನೋಡಿ ಈ ಥರ ಇಲ್ಲೊಂದು ಈ ಒಂದು ಚಿಹ್ನೆ ಬಿಟ್ಟೋಗೈತೆ ಇಲ್ಲಿ. ಡಿ ಕೂಡ ಬರೋದಿಲ್ಲ. ಡಿ ಯಾಕೆ ಬರೋಲ್ಲ ಅಂತಂದರೆ ಈ ನೋಡಿ, ಇಲ್ಲಿ ನೋಡಿ, ಈ ಸೂಕ್ಷ್ಮ ಅಬ್ಸರ್ವ್ ಮಾಡಿ ನೀವು, ಇದು ಆನ್ಸರ್ ಇದು ಆನ್ಸರ್ ಸೇಮ್ ಕಾಣಿಸುತ್ತೆ, ಬಟ್ ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ ವ್ಯತ್ಯಾಸ ನೋಡ್ಕೊಳ್ಳಿ. ಇದೊಂದು ರೇಖೆ ಇದೆಯಲ್ಲ ಇಲ್ಲಿ, ಇನ್ನೊಂದು ಎಕ್ಸ್ಟ್ರಾ ರೇಖೆ ಬರ್ಬೇಕು ಇಲ್ಲಿ. ಇಲ್ಲಿದೆ ನೋಡಿ, ಇಲ್ಲಿ ಈ ರೇಖೆ ಇಲ್ಲಿ ಬಂದಿಲ್ಲ, ಹಿಂಗೆ ಕೂಡ್ಸ್ಕೋಬೇಕಿತ್ತು, ಕೂಡಿಲ್ಲ ಅಲ್ಲಿ. ಹಾಗಾಗಿ ಡಿ ಆನ್ಸರ್ ಬರೋಲ್ಲ ಇದಕ್ಕೆ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಸೂಕ್ಷ್ಮ ಗಮನಿಸಿ, ಎರಡು ಸೇಮ್ ಇದೆ ನೋಡಿ. ಹಾಗಾಗಿ ನೀವು ಇಲ್ಲಿ ಅಬ್ಸರ್ವೇಷನ್ ಭಾಳ ಮುಖ್ಯವಾಗಿರ್ತದೆ ಇಲ್ಲಿ. ಈಗ ನೋಡಿ ಮೂರನೇ ನೋಡಿ, ಅಂದರೆ ನೋಡಿದ್ರೆ ಎಲ್ಲ ಸೇಮ್ ಕಾಣ್ತವೆ, ಬಟ್ ಎ ಬರಲ್ಲ ಇದಕ್ಕೆ. ಎ ನೋಡಿ ಇಲ್ಲಿ ಸ್ಪೇಸು, ಇಲ್ಲಿ ಸ್ಪೇಸ್ ಏನು ಕೊಟ್ಟಿಲ್ಲ, ಇಲ್ಲಿ ಸ್ಪೇಸ್ ಇದೆ ಸ್ವಲ್ಪ, ಇಲ್ಲಿ ಸ್ಪೇಸ್ ಇಲ್ಲ. ಇಲ್ಲಿ ನೋಡಿ ಬಿ ಸ್ಪೇಸ್ ಎಲ್ಲ ಇದೆ, ಬಟ್ ನೋಡಿ ಅಲ್ಲಿ ನೋಡಿ ಡಿಸ್ಟೆನ್ಸ್ ನೋಡಿ ಹೆಂಗಿದೆ ಇದು. ಈ ಚಿತ್ರಕ್ಕೂ ಈ ಚಿತ್ರಕ್ಕೂ ತುಂಬ ವ್ಯತ್ಯಾಸ ಇದೆ, ಹೌದ್ ತಾನೇ? ಹಾಗಾಗಿ ಬಿ ಕೂಡ ಬರಲ್ಲ. ನೋಡಿ ಸಿನಲ್ಲಿ ನೋಡಿ ಎ ಸ್ವಲ್ಪ ಸೇಮ್ ಇದೆ, ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ಡಿ ಆನ್ಸರ್ ಬರಲ್ಲ, ಇದು ಒಂದು ಚಿಹ್ನೆ ಕೊಟ್ಬಿಟ್ಟಿದ್ದೀನಿ ಇಲ್ಲಿ, ಚಿಹ್ನೆ ಇಲ್ಲ ಇಲ್ಲಿ, ಹಾಗಾಗಿ ಡಿ ಆನ್ಸರ್ ಬರಲ್ಲ, ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ.
ನೋಡಿ ನಾಲ್ಕನೇದು ನೋಡಿ, ಎಲ್ಲವೂ ಸೇಮ್ ಥರನೇ ಕಾಣ್ತವೆ, ಆದರೆ ನೀವು ಸೂಕ್ಷ್ಮ ಗಮನಿಸಿದರೆ ಆನ್ಸರ್ ಗೊತ್ತಾಗುತ್ತೆ. ಎ ಇಲ್ಲಿ ಬರೋದಿಲ್ಲ, ಇಲ್ಲಿ ಚುಕ್ಕಿ ಇಲ್ಲ, ಇಲ್ಲಿ ಚುಕ್ಕಿ ಇದೆ. ನೋಡಿ ಬಿ ಎಲ್ಲ ಸೇಮ್ ಇದೆ, ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಸಿ ಇದಕ್ಕೆ ಬರೋದಿಲ್ಲ. ಸಿ ಯಾಕೆ ಬರೋದಿಲ್ಲ ಅಂತಂದರೆ ಅಬ್ಸರ್ವೇಷನ್ ಮಾಡಿ, ಈ ಚಿತ್ರ ಈ ಚಿತ್ರ ಸೇಮ್ ಕಾಣಿಸುತ್ತೆ, ಬಟ್ಟು ಇದು ಅಲ್ಲ ಉತ್ತರ, ಸಿ ಅಲ್ಲ. ಯಾಕೆಂತ ಅಬ್ಸರ್ವ್ ಮಾಡಿ ನೋಡೋಣ, ಏನಾಗಿದೆ ಗಮನಿಸಿ. ಗಮನಿಸ್ತಾ ಇದ್ದೀರಾ ಎಲ್ಲರೂ? ಇದು ನೋಡಿ ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ, ಇಲ್ಲಿ ನೋಡಿ ಎಲ್ಲ ಸೇಮಾಗಿ ಕಾಣಿಸುತ್ತೆ, ಬಟ್ ಏನಾಗಿದೆಯಪ್ಪ ಅಂದರೆ ಇಲ್ಲಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ನಮಗೆ ಒಂದು ವ್ಯತ್ಯಾಸ ಇಲ್ಲಿ ಕಂಡು ಬರ್ತದೆ. ಏನು ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಟಚ್ ಆಗಿಲ್ಲ, ಇಲ್ಲಿ ಟಚ್ ಆಗಿದೆ. ನೋಡಿ ನಾವು ಎಕ್ಸಾಮಲ್ಲಿ ಗಡಿಬಿಡಿಯಲ್ಲಿ ಸಿ ಅಂತ ಹಾಕ್ಬಿಡ್ತೀವಿ, ಬಟ್ ನೋಡಿ ಇಲ್ಲಿ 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 ಚಿಹ್ನೆ, ಇಲ್ಲಿ ರೇಖೆ ಟಚ್ ಆಗಿಲ್ಲ, ಇಲ್ಲಿ ಟಚ್ ಆಗಿದೆ. ನೋಡಿ ಡಿ ಕೂಡ ಬರೋದಿಲ್ಲ. ಡಿ ಯಾಕೆ ಕೂಡ ಬರ ಬರಲ್ಲ ಅಂದರೆ ಇಲ್ಲಿ ಎರಡು ಎಕ್ಸ್ಟ್ರಾ ಚುಕ್ಕಿ ಬಂದ್ಬಿಟ್ಟವು, ಹಾಗಾಗಿ ಇದು ಬರಲ್ಲ. ಇದಕ್ಕೆ ಆನ್ಸರ್ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಐದನೇ ಪ್ರಶ್ನೆ ನೋಡಿ ಈಗ ನೋಡಿ ಐದನೇ ನೀವು ಸೂಕ್ಷ್ಮ ಗಮನಿಸಿದರೆ ಎ ಬರೋದಿಲ್ಲ, ಇಲ್ಲಿ ಗೆರೆ ಸಂಪೂರ್ಣವಾಗಿ ಬಂದಿಲ್ಲ. ಇದಕ್ಕೆ ಬಿ ಕೂಡ ಬರೋದಿಲ್ಲ. ಬಿ ಯಾಕೆ ಬರಲ್ಲ ಅಂತ ಅಂದರೆ ಇಲ್ಲೊಂದು ಗೆರೆ ಟಚ್ ಆಗಿಲ್ಲ, ಇಲ್ಲಿ ಟಚ್ ಆಗುತ್ತೆ ನೋಡಿರಿ ಇಲ್ಲಿ. ನೋಡಿ ಸಿ ಕೂಡ ಬರೋದಿಲ್ಲ. ಸಿ ಯಾಕೆ ಬರೋದಿಲ್ಲ ಅಂದರೆ ಈ ಗೆರೆ ಕೂಡ ನೋಡಿ, ಎಲ್ಲ ಗೆರೆಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗ್ರಿ ನೀವು. ಇಲ್ಲಿ ನೋಡಿ ಎಕ್ಸ್ಟ್ರಾ ಒಂದು ಗೆರೆ ಬಂದ್ಬಿಡುತ್ತೆ ಇಲ್ಲಿ, ಇಲ್ಲಿ ಎಕ್ಸ್ಟ್ರಾ ಗೆರೆ ಇಲ್ಲೇ ಇಲ್ಲ ಇಲ್ಲಿ. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಎಲ್ಲ ವೀಕ್ಷಕರು ದಯವಿಟ್ಟು ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ನಾವು ಮುಂದಿನ ಲೆಕ್ಕಕ್ಕೆ ಹೋಗೋಣ. ನೋಡಿ ಇಲ್ಲಿ ನೋಡಿ, ಈ ಒಂದು ಇದನ್ನು ನೀವು ಚಿತ್ರವನ್ನು ಗಮನಿಸಿದಾಗ ನೋಡಿ, ಚಿತ್ರವನ್ನು ಸಂಪೂರ್ಣ ಗಮನಿಸಿ ನೋಡಿ. ನೋಡಿ ನೀವು ಎ ಇದಕ್ಕೆ ಬರೋದಿಲ್ಲ. ಎ ಯಾಕೆ ಬರಲ್ಲ ಅಂದರೆ ಇಲ್ಲಿ ನೋಡಿ, ಈ ಒಂದು ಚಿಹ್ನೆ ಇದು ಉಲ್ಟಾಗಿದೆ ನೋಡಿ ಚಿಹ್ನೆ ಇಲ್ಲಿ. ಇದಕ್ಕೆ ಬಿ ಕೂಡ ಬರೋದಿಲ್ಲ. ಬಿ ಯಾಕೆ ಬರಲ್ಲ ಅಂದರೆ ಸೇಮ್ ಇದನ್ನು ಅಬ್ಸರ್ವ್ ಮಾಡಿ, ಇಲ್ಲೊಂದು ಚಿಹ್ನೆ ಎಕ್ಸ್ಟ್ರಾ ಬರುತ್ತೆ, ಇಲ್ಲಿ ಚಿಹ್ನೆ ಇಲ್ಲ, ಅಡ್ಡಗೆರೆ. ಸಿ ಕೂಡ ಇದಕ್ಕೆ ಬರುತ್ತೆ, ಸಿ ಬರುತ್ತೆ, ಸೇಮ್ ಸೇಮ್ ಇದೆ. ಡಿ ಕೂಡ ಬರೋದಿಲ್ಲ, ಯಾಕೆಂದರೆ ಇಲ್ಲೊಂದು ಚಿಹ್ನೆ ಬಿಟ್ಟೇ ಬಿಟ್ಟಿದ್ದಾರೆ ಅವರು. ಇಲ್ಲಿ ನೋಡಿ ಚಿಹ್ನೆ, ಈ ಚಿಹ್ನೆ ಬಿಟ್ಟುಬಿಟ್ಟಿದ್ದಾರೆ ಇಲ್ಲಿ, ಹಾಗಾಗಿ ಡಿ ಬರೋದಿಲ್ಲ. ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಏಳನೇ ಪ್ರಶ್ನೆ ನೋಡ್ಕೊಂಡು ತಗೋಣ ಈಗ. ನೋಡಿ ಏಳನೇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ, ಎಲ್ಲ ಸೇಮ್ ಇದೆ, ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಬಿನಲ್ಲಿ ನೋಡಿ ಇಲ್ಲೊಂದು ಚುಕ್ಕಿ ಇದೆ, ಇಲ್ಲೊಂದು ಚುಕ್ಕಿ ಇಲ್ಲ. ಸಿನಲ್ಲಿ ನೋಡಿ ಏನಾಗಿದೆ, ಚುಕ್ಕಿಗಳು ಗಮನಿಸಿ, ಚುಕ್ಕಿ ಕರೆಕ್ಟಾಗಿದೆ. ಇಲ್ಲಿ ನೋಡಿ ಇಲ್ಲೊಂದು ಗೆರೆ ಇಲ್ಲ, ಇಲ್ಲಿ ಗೆರೆ ಬಿಟ್ಟೋಗಿದೆ, ಇಲ್ಲಿ ಗೆರೆ ಇಲ್ಲ. ಇದು ಡಿ ಕೂಡ ಬರಲ್ಲ, ಚುಕ್ಕಿ ಕರೆಕ್ಟಾಗಿದೆ, ಬಟ್ ಏನಾಗಿದೆ ಇಲ್ಲೊಂದು ಎಕ್ಸ್ಟ್ರಾ ಏನಾಗಿದೆ ಮಾರ್ಕ್ ಬಂತಿದೆ ನೋಡಿ ಇಲ್ಲಿ. ಇಲ್ಲಿ ಅಬ್ಸರ್ವ್ ಮಾಡಿ ಮಾಡ್ಕೊಳ್ಳಿ, ಇಲ್ಲಿ ಒಳಗಡೆ ನಾಲ್ಕು ಗೆರೆ ಇದಾವ, ಎಲ್ಲಿ ತಪ್ಪಾಗಿದೆ ನೋಡ್ಕೊಳ್ಳಿ.
ಒಂದು ಎರಡು ಗೆರೆ ನಾಲ್ಕು ಗೆರೆ ಕರೆಕ್ಟಾಗಿದೆ. ಇಲ್ಲಿ ಏನಾಗಿದೆಯಪ್ಪ ಅಂತಂದರೆ ಈ ಗೆರೆ ಇಲ್ಲಿ ಈ ಟಚ್ ಗೆರೆ ಇದೆಯಲ್ಲ, ಇಲ್ಲಿಲ್ಲ, ಇಲ್ಲಿ ಎಕ್ಸ್ಟ್ರಾ ಆಗಿದೆ ನೋಡಿ, ಇಲ್ಲಿ ಇಲ್ಲಿ ಇಲ್ಲ, ಬಟ್ ಇಲ್ಲಿದೆ. ಹಾಗಾಗಿ ಇದಕ್ಕೆ ಆನ್ಸರ್ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಅದಕ್ಕೆ ನಾನು ಹೇಳ್ತೀನಿ ನೋಡಿ, ಎಲ್ಲವನ್ನು ಅದರಲ್ಲಿರ್ತಕ್ಕಂಥ ಎಲ್ಲ ಪಾರ್ಟ್ಸನ್ನು ಸರಿಯಾಗಿ ಅಬ್ಸರ್ವ್ ಮಾಡಬೇಕು, ಆವಾಗ ನಿಮಗೆ ಆನ್ಸರ್ ಗೊತ್ತಾಗತ್ತೆ. ನೋಡಿ ಎಂಟನೇದಕ್ಕೆ ನೋಡಿ ಏನಲ್ಲಿ ಏನು ವ್ಯತ್ಯಾಸ ಇಲ್ಲ, ಹಾಗಾಗಿ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಬಿನಲ್ಲಿ ವ್ಯತ್ಯಾಸ ಇದೆ ನೋಡಿ, ಇಲ್ಲಿ ಈ ಗೆರೆಗಳಿಲ್ಲ, ಇಲ್ಲಿ ಇಲ್ಲಿಲ್ಲ, ಇಲ್ಲಿ ಇದ್ದಾವೆ, ಹಾಗಾಗಿ ಬಿ ಬರೋದಿಲ್ಲ. ಸಿ ಕೂಡ ಬರೋದಿಲ್ಲ. ಸಿ ಯಾಕೆ ಬರೋಲ್ಲ ಅಂತಂದರೆ ಅಲ್ಲಿ ಏನಾಗಿದೆಯಪ್ಪ ಅಂತಂದರೆ ಎಕ್ಸ್ಟ್ರಾ ಈ ಒಂದು ಗೆರೆಯನ್ನು ಅಲ್ಲಿ ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ಈ ಗೆರೆ ಟಚ್ ಆಗಿಲ್ಲ, ಇಲ್ಲಿ ಇಲ್ಲಿ ಟಚ್ ಆಗಿದೆ ನೋಡಿ ಇಲ್ಲಿ ನೋಡಿ. ಡಿ ಕೂಡ ಬರೋದಿಲ್ಲ. ಡಿ ಯಾಕೆ ಬರಲ್ಲ ಅಂದರೆ ಇಲ್ಲೊಂದು ಒಳಗಡೆ ವೃತ್ತನೇ ಅವರು ತೆಗೆದುಬಿಟ್ಟಿದ್ದಾರೆ, ವೃತ್ತ ಇಲ್ಲಿದೆ ನೋಡಿ, ಈ ವೃತ್ತ ಇಲ್ಲ ಇಲ್ಲಿ, ಹಾಗಾಗಿ ಇದಕ್ಕೆ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಒಂಬತ್ತನೇ ಪ್ರಶ್ನೆ ನೋಡೋಣ ಈಗ. ನೋಡಿ ಎಲ್ಲವೂ ಸೇಮ್ ಕಾಣ್ತವೆ, ಬಟ್ ಇಲ್ಲಿ ಎ ಆಗೋದಿಲ್ಲ, ಯಾಕೆಂದರೆ ಇಲ್ಲಿ ಬಾಣದ ಗುರುತು, ಇಲ್ಲಿ ಬಾಣದ ಗುರುತಿಲ್ಲ. ಬಿ ಕೂಡ ಬರಲ್ಲ, ಸಿ ಕರೆಕ್ಟಾಗಿದೆ, ಸಿ ಬರುತ್ತೆ, ಡಿ ಕೂಡ ಬರಲ್ಲ. ಡಿ ಯಾಕೆ ಬರಲ್ಲ ಅಂದರೆ ಈ ಗೆರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಎಕ್ಸ್ಟ್ರಾ ಗೆರೆ ಕೊಟ್ಟಿದ್ದಾರಲ್ಲ, ಇಲ್ಲಿಲ್ಲ ಗೆರೆ, ಹಾಗಾಗಿ ಇದು ಈ ಚಿತ್ರ ಸಮ ಬರಲ್ಲ, ಹಾಗಾಗಿ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೀವು ಸೂಕ್ಷ್ಮ ಗಮನಿಸಬೇಕು, ಆವಾಗ ನೀವು ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ. ನೋಡಿ ಹತ್ತನೇ ಈ ಒಂದು ಕೊನೆಯ ಪ್ರಶ್ನೆ ನೋಡ್ಕೊಳ್ಳಿ ಈಗ. ನೋಡಿ ಎಲ್ಲವೂ ಸೇಮ್ ಕಾಣ್ತವೆ, ಬಟ್ ಇದು ಅಲ್ಲಿ ನೋಡಿ, ಇದು ಗೊತ್ತಾಗ್ಬಿಡುತ್ತೆ ನೋಡಿ ಇಲ್ಲಿ, ಇದು ಇದು ಒಂದಲ್ಲ, ಇಲ್ಲೇನೋ ಒಂದು ಆಕೃತಿ ಬಿಟ್ಟೋಗಿದೆ. ಬಿ ಇದಕ್ಕೆ ಕರೆಕ್ಟ್ ಆಗುತ್ತೆ. ಇದು ನೋಡಿ ಸಿ ಕೂಡ ಕರೆಕ್ಟ್ ಆಗಲ್ಲ, ನೋಡಿ ಒಳಗಡೆ ಆಕೃತಿ ನೋಡ್ಕೊಳ್ಳಿ ತಪ್ಪಾಗಿದೆ. ಡಿ ಕೂಡ ಅಷ್ಟೇ, ಒಳಗಡೆ ಆಕೃತಿ ತಪ್ಪಾಗಿದೆ, ತ್ರಿಭುಜದಲ್ಲಿ ಎಕ್ಸ್ಟ್ರಾ ಒಂದು ಬಂದಿದೆ ವೃತ್ತ, ಅದು ಬರಲ್ಲ, ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನನ್ನ ಎಲ್ಲ ವೀಕ್ಷಕರೇ, ಎಲ್ಲ ವೀಕ್ಷಕರು ಇದನ್ನು ನಮ್ಮ ಚಾನಲನ್ನು ಈಗ Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಮತ್ತು ಅಷ್ಟೇ ಅಲ್ಲದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದುವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.